ಹಾಯ್, ಹಲೋ, ನಮಸ್ಕಾರ. Welcome to my YouTube channel Keerthana K3F. ಇವತ್ತು ನಾನು ನಿಮಗೆಲ್ಲ ಪರ್ಫೆಕ್ಟಾಗಿ ಮಸಾಲ ರವಾ ಇಡ್ಲಿ, ತರಕಾರಿ ರವಾ ಇಡ್ಲಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಸಣ್ಣದಾಗಿ ಹೆಚ್ಕೊಂಡಿರೋ ಅಂಥ ತೆಂಗಿನಕಾಯಿ ಚೂರು, ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಕೂಡ ನಾನು ಒಗ್ಗರಣೆಗೆ ಹೆಚ್ಕೊಂಡಿದ್ದೀನಿ. ನೋಡಿ, ಇವಾಗ ನಾನು ಒಗ್ಗರಣೆ ಹಾಕೊಳ್ಳೋಕ್ಕೆ ಪಾತ್ರೆನ ಇಟ್ಟಿದ್ದೀನಿ. ಒಂದು 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಬೇಕು. ಎಣ್ಣೆ ಬಿಸಿ ಆದ ತಕ್ಷಣ ನೋಡಿ, 1 ಟೇಬಲ್ ಸ್ಪೂನಷ್ಟು ಸಾಸಿವೆ ಮತ್ತು 1 ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಮತ್ತು ಕಡಲೆಬೇಳೆ ಸ್ವಲ್ಪ, ಉದ್ದಿನಬೇಳೆ ಸ್ವಲ್ಪನ ಹಾಕಬೇಕು. ಯಾಕಂದರೆ ಮಸಾಲ ಇಡ್ಲಿ ಅಂದಮೇಲೆ ಬಾಯಿಗೆ ಮಸಾಲ ಐಟಮ್ ಸಿಗಬೇಕು. ಅದಕ್ಕೋಸ್ಕರ ಕಡಲೆಬೇಳೆ, ಉದ್ದಿನಬೇಳೆ ಹಾಕಬೇಕು. ಅದು ಕಡಲೆಬೇಳೆ, ಉದ್ದಿನಬೇಳೆ ಬಾಯಿಗೆ ಸಿಕ್ಕಿದ್ರೆ ಅದ್ರ ರುಚಿನೇ ಬೇರೆ ಥರ ಇರುತ್ತೆ. ಅದಕ್ಕೋಸ್ಕರ ನೋಡಿ, ನಾನು ಸಣ್ಣದಾಗಿ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಅದಾದ ನಂತರ ಸಣ್ಣದಾಗಿ ಹೆಚ್ಕೊಂಡಿರೋ ಅಂಥ ಹಸಿಮೆಣ್ಸಿಕಾಯಿ, ಒಂದು 3 ಹಸಿಮೆಣ್ಸಿಕಾಯಿನ ಹೆಚ್ಕೊಂಡಿದ್ದೆ ಸಣ್ಣದಾಗಿ, ಅದನ್ನು ಹಾಕಿದ್ದೀನಿ. ನೋಡಿ, ಶುಂಠಿ, ಎಳ್ಸಾಗಿರೋ ಶುಂಠಿನ ಚಿಕ್ಕ ಚಿಕ್ಕದಾಗಿ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕಿದ್ದೀನಿ. ಮತ್ತು ಇವಾಗ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಕರಿಬೇವಿನ ಸೊಪ್ಪನ್ನ ಹಾಕಿದ್ದೀನಿ. ನೆಕ್ಸ್ಟು ತೆಂಗಿನಕಾಯಿ ಚೂರು ತುಂಬ ಸಣ್ಣ ಸಣ್ಣದಾಗಿ, ತುಂಬ ದಪ್ಪ ಆಗ್ಬಿಟ್ರೆ ಬಾಯಿಗೆ ಸಿಕ್ಕಿದ್ರೆ, ತುಂಬ ದಪ್ಪ ಆದರೆ ಇದು ಅಗಿಯೋಕ್ಕಾಗಲ್ಲ, ಅಷ್ಟು ಟೇಸ್ಟ್ ಕೊಡಲ್ಲ ರವೆ ಇಡ್ಲಿ ಜೊತೆ. ಅದಕ್ಕೋಸ್ಕರ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಕಾಯಿ ತುರಿನ ಹಾಕ್ತಾಯಿದ್ದೀನಿ. ಈ ಇಷ್ಟು ಮಸಾಲಾನ ನಾವು ಹಾಕಬೇಕಾದ್ರೆ ಯಾವಾಗಲೂ ಗ್ಯಾಸು ಲೋ ಫ್ಲೇಮಲ್ಲೇ ಇರಬೇಕು. ಯಾಕಂದರೆ ಅದು ಸೀದೋಗೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಅದು ಕಲರ್ಗೋಸ್ಕರ ಹಾಕ್ತಾಯಿದ್ದೀವಿ, ಮತ್ತು ಹಾಗೆ ಆ್ಯಂಟಿಬಯೋಟಿಕ್ ಅನ್ನೋದಕ್ಕೋಸ್ಕರ ಅರಿಶಿನ ನಾವು ಬಳಸ್ತಾ ಇದ್ದೀವಿ. ಇವಾಗ ನೋಡಿ, ನಾನು ಒಂದು ಲೋಟ ಉಪ್ಪಿಟ್ಟು ರವೆ ಅಥವಾ ಬನ್ಸಿ ರವೆ, ಸಾರಿ, ಮೀಡಿಯಮ್ ರವೆ ಅಂತ ನಾವು ಏನು ಕರಿತೀವೋ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಈ ಮೀಡಿಯಮ್ ರವೆ ಒಂದು ಲೋಟದ ಜೊತೆಗೆ ಒಂದು ಕಾಲು ಲೋಟದಷ್ಟು ಬನ್ಸಿ ರವೆನ ಹಾಕ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಇಡ್ಲಿ ಉದುದ್ರಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ, ಮತ್ತು ಇಡ್ಲಿ ಯಾವುದೇ ಥರ ಪಿಚ್ಚಿ ಪಿಚ್ಚಿ ಥರ ಇರಲ್ಲ ಅನ್ನೋದಕ್ಕೋಸ್ಕರ ನಾನು ಬನ್ಸಿ ರವೆನ ಮಿಕ್ಸ್ ಮಾಡ್ತಾಯಿದ್ದೀನಿ. ಬನ್ಸಿ ರವೆ ಹಾಕೋದ್ರಿಂದ ಇಡ್ಲಿ ಮುರಿದಾಗ ತುಂಬ ಉದುದ್ರಾಗಿ ಚೆನ್ನಾಗಿ ಇರುತ್ತೆ. ಮತ್ತು ಎರಡನ್ನೂ ಹಾಕಿ ಲೋ ಫ್ಲೇಮಲ್ಲಿ ನೀಟಾಗಿ ಹುರ್ಕೋಬೇಕು. ಕೆಲವು ಸಲ ನೀವು ಈ ಇಡ್ಲಿ ಬ್ಯಾಟರ್ನ ರೆಡಿ ಮಾಡುವಾಗ ಏನು ಮಾಡ್ತೀರಾ ಅಂದರೆ ರವೆನ ಚೆನ್ನಾಗಿ ಹುರಿದ್ಬಿಡ್ತೀರ. ರವೆನ ಚೆನ್ನಾಗಿ ಹುರಿದಾಗ ಅದು ನಾವು ಇಡ್ಲಿ ಮಾಡಿದಾಗ ತುಂಬಾ ಹಾರ್ಡಾಗಿರುತ್ತೆ, ಮುರಿಯೋಕ್ಕೆ ಆಗಲ್ಲ.
ತುಂಬ ಒರಟಾಗಿರುತ್ತೆ. ಅದಕ್ಕೋಸ್ಕರ ಸಾಫ್ಟಾಗಿರಬೇಕು ಅಂದರೆ ನಾವು ನೋಡಿ ಲೋ ಫ್ಲೇಮಲ್ಲಿ ಉಗುರು ಬೆಚ್ಚಗೆ ಹುರ್ಕೋಬೇಕು. ನೋಡಿ, ನಾನು ಹುರಿಯುವಾಗಲೇ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕಿ ನೀಟಾಗಿ ಉಗುರು ಬೆಚ್ಚಗೆ ಅಂದರೆ ಮುಟ್ಟಿದ್ರೆ ರವೆ ಬಿಸಿ ಇದ್ದರೆ ಅಷ್ಟೇ ಸಾಕು. ಅಷ್ಟು ಹುರಿದ ಮೇಲೆ ನಮಗೆ ಇಡ್ಲಿ ಬ್ಯಾಟರ್ ರೆಡಿ ಅಂತ ಅರ್ಥ. ಇದನ್ನು ನಾವು ಒಂದು ಏರ್ ಕಂಟೈನರ್ ಬಾಕ್ಸ್ನಲ್ಲಿ ತುಂಬಿ ಇಟ್ಕೊಂಡ್ರೆ ನೆಕ್ಸ್ಟು ಯಾವಾಗಲಾದರೂ ನಮಗೆ ಇಡ್ಲಿ ಬೇಕು ಅಂದಾಗ ತಕ್ಷಣಕ್ಕೆ ಮಾಡ್ಕೊಳ್ಳೋದಕ್ಕೆ ಇಡ್ಲಿ ಬ್ಯಾಟರ್ ರೆಡಿ ಇರುತ್ತೆ. ಇದಿಷ್ಟು ನಾವು ಬೇಕಾಗಿರೋಂಥ ಮೇಯ್ನ್ ಬ್ಯಾಟರ್ ಅಂದರೆ ಇದೆ, ಓಕೆನಾ? ಇದಾದ ತಕ್ಷಣ ಅದನ್ನು ಆರೋದಕ್ಕೆ ಬಿಡಬೇಕು. ಅದಾದಮೇಲೆ ನಾನು ನೋಡಿ ಒಂದು ಲೋಟ ಮೀಡಿಯಮ್ ರವೆಗೆ ನಾನು ಒಂದು ಲೋಟ ಮೊಸರು ಹಾಕ್ತಾಯಿದ್ದೀನಿ. ಮತ್ತು ಅರ್ಧ ಲೋಟ ಬನ್ಸಿ ರವೆಗೆ ನಾನು, ಸಾರಿ, ಕಾಲು ಲೋಟ ಬನ್ಸಿ ರವೆಗೆ ನಾನು ಅರ್ಧ ಲೋಟ ಮೊಸರನ್ನ ಹಾಕ್ತಾಯಿದ್ದೀನಿ. ಮತ್ತು ಜೊತೆಗೆ 1ರಿಂದ 2 ಲೋಟ ನೀರನ್ನ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಅದು ನೀಟಾಗಿ ಮಿಕ್ಸ್ ಮಾಡಬೇಕು. ಆ ಮೊಸರು ನೀರು ಹಾಕಿದಾಗ ನಾನು ಅಂಗಡಿಯಿಂದ ತರಿಸಿರೋ ಮೊಸರಾಗಿರೋದ್ರಿಂದ ನೋಡಿ ಅದು ಪ್ಯಾಕೆಟ್ ಮೊಸರಾಗಿರೋದ್ರಿಂದ ದುಡ್ಡು ದುಡ್ಡಿದೆ. ಅದಕ್ಕೋಸ್ಕರ ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಮೊಸರಿಲ್ಲ ಅಂದರೆ ಈಗ ಒಂದು ದಿನದ್ದು ಮಜ್ಜಿಗೆ ಇರುತ್ತೆ ಅಲ್ವಾ, ಆ ಮಜ್ಜಿಗೆ ಹುಳಿ ಮಜ್ಜಿಗೆನ ನೀವು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಅದು ತುಂಬ ಚೆನ್ನಾಗಿ ಬರುತ್ತೆ ಇಡ್ಲಿ ಇನ್ನೂ ಹುಳಿ ಮಜ್ಜಿಗೆನ ಹಾಕೋದ್ರಿಂದ. ನೋಡಿ, ಈಗ ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ನೀವು ಒಂದು ಅರ್ಧ ಅಡುಗೆ ಸೋಡಾ, ಬೇಕಿಂಗ್ ಸೋಡಾ ಅಂತ ಏನು ಕರಿತೀವಿ, ಆ ಅಡುಗೆ ಸೋಡಾನ ಅರ್ಧ ಸ್ಪೂನಷ್ಟು ಹಾಕಬೇಕು. ಟೀ ಟೇಬಲ್ ಸ್ಪೂನಷ್ಟು, ಅರ್ಧ ಟೀ ಟೇಬಲ್ ಸ್ಪೂನಷ್ಟು ಅಡುಗೆ ಸೋಡಾನ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು, ಓಕೆನಾ? ಇದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಒಂದು ಸಲ ನಿಮಗೆ ಉಪ್ಪು ಸಾಕು ಒಂದು ಸಲ ಟೇಸ್ಟ್ ಮಾಡಿ ನೋಡಿ. ಉಪ್ಪು ಓಕೆ ಅನ್ನೋದಾದರೆ ಅಷ್ಟಕ್ಕೆ ಸ್ಟಾಪ್ ಮಾಡಿ, ಇಲ್ಲ ಅಂದರೆ ಒಂದು ಸ್ವಲ್ಪ ಉಪ್ಪನ್ನ ಹಾಕಿ ಇಟ್ಕೊಳ್ಳಿ. ಒಂದು 5 ನಿಮಿಷ ಬಿಡಿ. ಅದಾದ ತಕ್ಷಣ ನೋಡಿ ತೆಂಗಿನಕಾಯಿ ತುರಿನ ನಾವು ತುರಿದು ಇಟ್ಕೊಂಡಿದ್ದೀನಿ. ಅದನ್ನು ತೆಂಗಿನಕಾಯಿ ತುರಿನ ನಾವು ಡೈರೆಕ್ಟ್ ಹಾಕೋದ್ರಿಂದ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಇಡ್ಲಿ ಮಸಾಲ ಬ್ಯಾಟರ್ ಏನಿದೆಯೋ ಅದು ಕಲರ್ ಬಂದ್ಬಿಡುತ್ತೆ, ರೆಡ್ ಕಲರ್. ಅದಕ್ಕೋಸ್ಕರ ನಾವೇನು ಮಾಡ್ತಾಯಿದ್ದೀವಿ ಅಂದರೆ ನೀರಲ್ಲಿ ತೊಳೆದು ಒಂದು ಸಲ ಕ್ಯಾರೆಟ್ ತುರಿನ ಹಾಕ್ತಾಯಿದ್ದೀನಿ. ನೋಡಿ, ಅದ್ರ ಜೊತೆ ನಾನು ನವಿಲು ಕೋಸನ್ನ ತುರಿದು ಹಾಕಿದ್ದೀನಿ. ಇಲ್ಲಿ ನವಿಲು ಕೋಸು ಅಂತಲ್ಲ, ನಾವು ನೆಕ್ಸ್ಟು ನೋಡಿ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀನಿ. ನಾನು ಇಲ್ಲಿ ನವಿಲು ಕೋಸು ಅಂತಲ್ಲ, ಕ್ಯಾರೆಟು, ನವಿಲು ಕೋಸು, ಮೂಲಂಗಿ, ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು, ಬೀಟ್ರೂಟು, ನಮಗೆ ಯಾವ ಥರ ತರಕಾರಿ ಸೊಪ್ಪುಗಳು ಬೇಕೋ, ಸಬ್ಸಿಗೆ ಸೊಪ್ಪು, ಈ ಥರ ಯಾವ ಥರ ಸೊಪ್ಪುಗಳು ಬೇಕೋ ಅಂಥ ಸೊಪ್ಪನ್ನೆಲ್ಲ ನೀಟಾಗಿ ಕಟ್ ಮಾಡಿ, ತರಕಾರಿ ಬೀನ್ಸ್ ಕೂಡ ಹಾಕ್ಬೋದು, ಸಣ್ಣದಾಗಿ ಸ್ಲೈಸಾಗಿ ಹೆಚ್ಚಿ ಹಾಕ್ಬೇಕು. ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟ ನಂತರ ನೋಡಿ ನಾನು ನೀರು ಕಾಯೋಕ್ಕೆ ಇಟ್ಕೊಂಡಿದ್ದೆ. ನೀರು ಕಾದಿದೆ. ಅದಕ್ಕೋಸ್ಕರ ನಾನು ಇಡ್ಲಿ ಪ್ಲೇಟ್ಗೆಲ್ಲ ಎಣ್ಣೆ ಸವರ್ಕೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ. ನೋಡಿ, ಈ ಹದಕ್ಕಿದ್ರೆ ಇಡ್ಲಿ ಬ್ಯಾಟರ್ ರೆಡಿ, ಸಾಕು. ತುಂಬ ತೆಳು ಆಗಿಬಿಟ್ರೆ ಅದು ಚೆನ್ನಾಗಿ ಇರಲ್ಲ.
ಏಕೆಂದರೆ ಅದ್ರ ಮೇಲೆ ನೀರು ನೀರು ಥರ ಬಂದು ನಿಂತ್ಕೊಂಡು ಒಂಥರ ಮುಟ್ಟಿದ್ರೆ ಪಿಚ್ಚಿ ಪಿಚ್ಚಿ ಥರ ಇರುತ್ತೆ. ಅದಕ್ಕೋಸ್ಕರ ನಾನು ಮೊದಲೇ ಹೇಳ್ತಾ ಇದ್ದೀನಿ, ಬ್ಯಾಟರ್ನ ನೀಟಾಗಿ ಸ್ವಲ್ಪ ಗಟ್ಟಿಯಾಗಿ, ಅಂದರೆ ತುಂಬ ಗಟ್ಟಿಯಲ್ಲ, ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ನೋಡಿ, ಕಲಿಸ್ಕೊಂಡು ಒಂದು ಮುಕ್ಕಾಲು ಭಾಗದಷ್ಟು ಮಾತ್ರ ನಾವು ಹಿಟ್ಟನ್ನ ಹಾಕಬೇಕು. ಏಕೆಂದರೆ ಇನ್ನು ಕಾಲು ಭಾಗದಷ್ಟು ಗ್ಯಾಪ್ನ ಯಾಕಪ್ಪ ಕೊಡಬೇಕು ಅಂದರೆ ಅದು ಇಡ್ಲಿ ಉಬ್ಬೋದಕ್ಕೆ ನಾವು ಗ್ಯಾಪ್ನ ಕೊಡಬೇಕಾಗುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪನ ಒಂದು ಕಾಲು ಭಾಗದಷ್ಟು ಜಾಗನ ಕೊಟ್ಬಿಟ್ಟು ಇಡ್ಲಿ ಬ್ಯಾಟರ್ನ ಹಾಕಿ ನೋಡಿ, ನೀರು ಕಾಯಕ್ಕಿಟ್ಟಿದೆ ಅಂತ ಹೇಳ್ದೆ ಅಲ್ವಾ. ನೋಡಿ, ಅಲ್ಲಿ ಇಡ್ಲಿ ಪ್ಲೇಟ್ನೆಲ್ಲ ಇಟ್ಟು ನಾನು ತಟ್ಟೆನ ಮುಚ್ಚಿ ಅದ್ರ ಮೇಲೆ ಒಂದು ಕುಟಾಣಿ ಕಲ್ಲನ್ನ ಇಡ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಅದು ಹಬೆಲಿ ಚೆನ್ನಾಗಿ ಇಡ್ಲಿ ಬೇಯಬೇಕು ಅನ್ನೋ ಒಂದೇ ರೀಸನ್ಗೋಸ್ಕರ ಕುಟಾಣಿ ಕಲ್ಲನ್ನ ಇಟ್ಟಿದ್ದೀನಿ. ನೋಡಿ, ಒಂದು 5ರಿಂದ 10 ನಿಮಿಷ ಆದರೆ ಸಾಕು, ನಮಗೆ ಇಡ್ಲಿ ಮಸಾಲ ಇಡ್ಲಿ ರೆಡಿ ಆಗಿಬಿಡುತ್ತೆ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಹೊಗೆ ಬರ್ತಾ ಇದೆ ಅಲ್ವಾ, ರೆಡಿಯಾಗಿದೆ ಅಂತಲೇ ಅರ್ಥ. ಒಂದು 5ರಿಂದ 10 ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ನೋಡಿ, ನಿಮಗೆ ಬೆಂದಿದೆಯಾ ಇಲ್ವಾ ಅಂತ ಗೊತ್ತಾಗಬೇಕು ಅಂದರೆ ಒಂದು ಸಲ ಸ್ಪೂನಲ್ಲಿ ಆ ಇಡ್ಲಿ ಮೇಲೆ ಚುಚ್ಚಿ ನೋಡಿ. ಚುಚ್ಚಿ ನೋಡಿದಾಗ ಗೊತ್ತಾಗುತ್ತೆ ಬೆಂದಿದೆಯಾ ಇಲ್ವಾ ಅಂತ. ನೆಕ್ಸ್ಟ್ ನೋಡಿ, ಅದು ತೆಗೆದು ನಾವು ಸರ್ವಿಂಗ್ ಪ್ಲೇಟ್ಗೆ ಆ ಇಡ್ಲಿನ ಓಪನ್ ಮಾಡಿ ಹಾಕ್ಕೊಂಡು ಅದ್ರ ಮೇಲೆ ತುಪ್ಪನ, ಬಿಸಿ ಬಿಸಿ ಇಡ್ಲಿಗೆ ತುಪ್ಪನ ಹಾಕಿ ಚಟ್ನಿ ಜೊತೆ ತಿಂತಾಯಿದ್ರೆ ಹಾ ಹಾ, ಒಂದು ಸಲ ಟ್ರೈ ಮಾಡಿ ನೋಡಿ. Thank you for watching.